ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ. ಹಸಿರುಗಿರಿಗಳೆಲ್ಲವೂ ಒಲವು ಗೀತೆ ಕೇಳಲಿ, ದಿನವೂ ಚೈತ್ರ ಮೇಳವೇ ನಗುವ ನಮ್ಮ ಬಾಳಲಿ. ಗಗನ ಹಾಣೆ ಭುವನ ಹಾಣೆ ಬಿಡಿಸಲಾರದ ಅನುಬಂಧ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಈ ಪ್ರೇಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ, ಗಾಳಿ ನೀರು ಭೂಮಿಯೇ ಸಾಕ್ಷಿ ಎನ್ನುವೆ, ನೂರು ಜನ್ಮ ಬಂದರು ನಿನ್ನ ಸೇರುವೆ. ಅಂತರಂಗವೇ ತುಂಬಿ ಬಂದಿದೆ ನಿನ್ನ ಮಾತಿಗೆ ಶರಣು ಎಂದಿದೆ. ಒಲವೇ ನೀನು ನಲಿವ ಜೇನು ಸುಖವ ಪಡೆವೆ ಬಾಳಿಗೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಈ ಪ್ರೇಮ. ದೇಹ ದೂರವಾದರೆ ನೋವೇ ಈ ದಿನ, ನೀನು ಇಲ್ಲವಾದರೆ ಸಾವೇ ಆ ಕ್ಷಣ. ಸಾವೇ ದೂರ ನಿಲ್ಲು ನೀ ಎಂದು ಕೂಗುವೆ, ನಿನ್ನ ಜೀವನದಲ್ಲಿ ನಾ ಸೇರಿ ಹೋಗುವೆ. ಹರೆಗಳಿಗೆ ಅಗಲಿರೆನು ಕನಸಲ್ಲಿಯೂ ಕೈ ಬಿಡೆನು, ಮಧುರ ನಮ್ಮ ಸುಖದ ಗಾನ ಮರೆಯೇ ನಾನು ಬಾಳಲಿ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಗಮ. ಹಸಿರುಗಿರಿಗಳೆಲ್ಲವೂ ಒಲವೇ ಗೀತೆ ಕೇಳಲಿ, ದಿನವೂ ಚೈತ್ರ ಮೇಳವೇ ನಗುವ ನಮ್ಮ ಬಾಳಲಿ. ಗಗನ ಹಾಣೆ ಭುವನ ಹಾಣೆ ಬಿಡಿಸಲಾರದ ಅನುಬಂಧ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಈ ಪ್ರೇಮ. Thank you friends. ಎಲ್ರಿಗೂ ಗೊತ್ತಿರೋದು ಈ ಮೂವಿ ಬಂದ್ಬಿಟ್ಟು ಕೆಲವ್ರಿಗೆ ನೋಡಿದಾಗ ಹಳೆ ಮೂವಿ ಇದು ಗೊತ್ತಿರುತ್ತೆ, ಕೆಲವು ಹೊಸಬರಿಗೆ ಸ್ವಲ್ಪ ಅಷ್ಟು ಗೊತ್ತಿರೋದಿಲ್ಲ. ಇದು ಕುಂತಿಪುತ್ರ ಅಂತ ಇದು ಈ ಮೂವಿ ತುಂಬ ಬಹಳ ಹಿಂದೆ ನಾವು ಸಣ್ಣ ಹುಡುಗರಿದ್ದಾಗ ನಾವು ನೋಡಿದ್ವಿ. ಇದರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಶಶಿಕುಮಾರ್ ಇರ್ತಾರೆ. ಓಕೆನಾ ಫ್ರೆಂಡ್ಸ್? ಈ ಮೂವಿಲಿ ಏನಪ್ಪ ಅಂದರೆ ಲವ್ ಸ್ಟೋರಿ. ಫಸ್ಟು ಒಂದು ಹುಡುಗಿನ ವಿಷ್ಣುವರ್ಧನ್ ನೋಡಿರ್ತಾರೆ, ಫಸ್ಟು ಲವ್ ಮಾಡ್ತಾ ಇರ್ತಾರೆ. ಆಮೇಲೆ ಆಕೆಗೆ ಪೆಟ್ಟು ಬಿದ್ದು ಸ್ವಲ್ಪ ಎಲ್ಲ ಸೇರಿರುತ್ತೆ. ಆವಾಗ ಶಶಿಕುಮಾರ್ ಲವ್ ಮಾಡುತ್ತೆ. ಅವಾಗ ಏನು ಅಂತ ಈ ಪ್ರೀತಿ ಪ್ರೇಮ ವಿಶ್ವಾಸದಲ್ಲಿ ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ದಾನವಾಗಿ ಬಿಟ್ಕೊಡೋದೇ ನೋಡಿ ಡಾಕ್ಟರ್ ವಿಷ್ಣುವರ್ಧನ್ ಅವನೇ ಲಾಸ್ಟಲ್ಲಿ ಸದ ಸಾಯ್ತಾನೆ, ಮತ್ತೆ ಬಿಟ್ಕೊಡ್ತಾನೆ ನೋಡಿ ಶಶಿಕುಮಾರ್ಗೆ ಅಂತ ಈ ಮೂವಿ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡಿಕೊಂಡು ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ನನ್ನ ಸಾಂಗ್ ಕೇಳಿ ಯಾರು ಆಡ್ಕೋಬೇಡಿ ಫ್ರೆಂಡ್ ಅನ್ನೋದು ಕೈ ಮುಗಿದು ಕೇಳ್ಕೊತೀನಿ. ಯಾಕೆಂದರೆ ಅಷ್ಟು ರಾಗ ತಾಳ ಮೇಳ ನನಗೆ ಬರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಕ್ಷಮಿಸಬೇಕು, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್.